ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ತಿಂಡಿಗೆ ಬೇಗ ಆಗಲಿ ಅಂತ ಶಾಪಿಂಗ್ ಮಾಡೋದೆಲ್ಲ ಇತ್ತು, ಹಾಗಾಗಿ ತಿಂಡಿಗೆ ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಪುಳಿಯೋಗರೆ ಅಂತೂ ತುಂಬಾ ಚೆನ್ನಾಗಾಗಿತ್ತು. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ ತುಂಬಾ thanks. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಜಾಬ್ ಮಾಡೋರು ಇರೋ ಎಲ್ಲ ಕೆಲಸನೂ ಸಂಡೇನೇ ಮುಗಿಸ್ಕೋಬೇಕಾಗುತ್ತೆ. ನನಗೆ ಯಾವಾಗಲೂ ಅನ್ನಿಸ್ತಿರುತ್ತೆ, ಈ ಸಂಡೇಲಿರೋ 24 hours 48 hours ಆಗಿರಬಾರ್ದಿತ್ತ ಸಂಡೇ ಒಂದಿನ ಅಂತ. ನಾವೀಗ ಹೊಸ ಮನೆಗೆ ಶಿಫ್ಟ್ ಆಗಿರೋದ್ರಿಂದ ಪ್ರತಿಯೊಂದನ್ನು ಸಹ ಹೊಸದಾಗಿ ತಗೋಬೇಕಾಗಿದೆ. ಮನೇಲಿ ಎಲ್ಲದನ್ನು ಇದ್ದರೂ ಕೂಡ ಊರಲ್ಲಿ ಈಗ ಹೊಸದಾಗಿ ಎಲ್ಲ ತಗೊಳ್ಳೇಬೇಕು. TV, fridge ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಸ್ಟವ್ಗಳಾಗಿರ್ಬೋದು, ಎಲ್ಲದನ್ನು ಹೊಸದಾಗಿ ತಗೊಳ್ಳೇಬೇಕಾಗುತ್ತೆ. ಅದಕ್ಕಾಗಿ ನಾವಿವತ್ತು ಹಾಸನಲ್ಲಿರೋ ರಿಲಯನ್ಸ್ ಡಿಜಿಟಲ್ ಶಾಪ್ಗೆ ಹೋದ್ವಿ. ನೋಡೋಣ ಅಂತ ಸುಮ್ಮನೆ ಹೋಗಿದ್ದಷ್ಟೇ. ಇನ್ನೇನು ಎಲ್ಲ ಎಲೆಕ್ಟ್ರಾನಿಕ್ ಐಟಮ್ಸ್ ಯಾವ ಶಾಪಿಗೆ ಹೋದ್ರೂ ಅದೇ ಅಲ್ವಾ ಅಂತ ಎಲ್ಲದನ್ನು ಅಲ್ಲೇ ತೊಗೊಬಿಟ್ವಿ. ಫಸ್ಟು ನಾನು ಫ್ರಿಜ್ ನೋಡಿದೆ. ನಾವು ನೋಡ್ತಾ ಇದ್ದಿದ್ದು single door fridge, double door ಅಗತ್ಯ ಇಲ್ಲ ಇಬ್ಬರು ಮೂರು ಜನಕ್ಕೆ ಏನಕ್ಕೆ ಅಂತ. ಸೊ ಇಲ್ಲಿ ಎಲ್ಲ ಫ್ರಿಜ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ನಾವು ಜಾಸ್ತಿ ಕಂಪ್ನಿನ ನೋಡ್ತಾ ಇದ್ವಿ, ಯಾವ ಕಂಪ್ನಿ ತೊಗೊಂಡ್ರೆ ಒಳ್ಳೆಯದು ಅಂತ. ಮೇಯ್ನಾಗಿ ತರಕಾರಿ ಎಲ್ಲ ಇಟ್ಕೊಳ್ಳೋದಕ್ಕೆ ಫ್ರಿಜ್ ಯೂಸ್ ಆಗೋದು, ಮತ್ತು ಕಾಳುಗಳು ಉಳಿದಿರೋಂತಹ ಅಡುಗೆ ಎಲ್ಲ ಇಡೋದಕ್ಕೆ ಯೂಸ್ ಆಗುತ್ತೆ ಅಂತ. ಮನೆ ಅಂತ ಅಂದಮೇಲೆ ಒಂದು ಫ್ರಿಜ್ ಅಂತೂ ಇರಲೇಬೇಕಲ್ವ, ನಾವು ಯೂಸ್ ಮಾಡಲಿ ಬಿಡಲಿ. ಅಲ್ಲಿರೋ ಸೇಲ್ಸ್ ಅಸಿಸ್ಟೆಂಟ್ಗಳು ನಮಗೆ ತುಂಬಾ ಚೆನ್ನಾಗಿ ಗೈಡ್ ಮಾಡಿದ್ರು ಪ್ರತಿಯೊಂದು ಪ್ರಾಡಕ್ಟ್ ಬಗ್ಗೆನೂ. ಅದಕ್ಕಾಗಿಯೇ ನಾವು ಒಂದು ಏನಾದರೂ ತೊಗೊಳ್ಳೋಣ ಈ ಶಾಪಲ್ಲಿ, ಬೇರೆ ಇದನ್ನೆಲ್ಲ ಬೇರೆ ಶಾಪಲ್ಲಿ ನೋಡೋಣ ಅಂದ್ಕೊಂಡು ಹೋದವರು ಎಲ್ಲದನ್ನು ಅಲ್ಲೇ ತೊಗೊಂಡ್ವಿ. ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು, ಅಸಿಸ್ಟ್ ಮಾಡಿದ್ರು, ನೀಟಾಗಿ ಡೀಟೇಲ್ಸ್ ಎಲ್ಲ ಕೊಟ್ಟರು. ಫ್ರಿಡ್ಜಲ್ಲಿ ಎಷ್ಟೇ ಜಾಗ ಇದ್ರೂ ಅದನ್ನು ಆರ್ಗನೈಸಾಗಿ ಇಟ್ಕೊಳ್ಳೋದು ತುಂಬ ಕಷ್ಟ. ಅದಕ್ಕಾಗಿ ಮತ್ತೆ ಕೆಲವೊಂದು ಐಟಮ್ಸ್ಗಳನ್ನ ಆನ್ಲೈನಿಂದ ತರಿಸ್ಕೊಳ್ಳೋಣ ಅಂದ್ಕೊಂಡು ನೋಡ್ತಾ ಇದ್ದೆ. ಇನ್ನು ಇಲ್ಲಿರೋ ಸ್ಟವ್ಗಳಂತೂ ನನಗೆ ತುಂಬ ಇಷ್ಟ ಆಯಿತು, ಒಂದಕ್ಕಿಂತ ಒಂದು. ಬಟ್ ಸ್ಟವ್ ಆಲ್ರೆಡಿ ಇತ್ತು, ಸೊ ಹಾಗಾಗಿ ಸ್ಟವ್ ಏನು ತೊಗೊಳಕ್ಕೆ ಹೋಗಲಿಲ್ಲ. ನಾನು ಹಾಗೆ ನೋಡ್ತಾ ಇದ್ದೆ, ನಮ್ಮ ಯಜಮಾನ್ರಿಗೆ ತೋರಿಸ್ತಾ ಇದ್ದೆ ನೋಡಿ ಯಾವ ಥರ ಇದೆ ಅಂತ. ಅವ್ರಿಗೂ ಕೂಡ ಅಲ್ಲಿರೋ ಸ್ಟವ್ಗಳೆಲ್ಲ ಇಷ್ಟ ಆಯಿತು, ಹಾಗೆ ಅಲ್ಲಿರೋ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗಳು ಕೂಡ ಇಷ್ಟ ಆಯಿತು. ನೋಡೋಣ ಅಂತ ಡಬಲ್ ಡೋರ್ ಫ್ರಿಡ್ಜ್ ಕೂಡ ನೋಡಿದೆ ನಾನು, ಅದು ಕೂಡ ಇಷ್ಟ ಆಯಿತು. ಬಟ್ ಅವಶ್ಯಕತೆ ಇಲ್ಲ ಅಷ್ಟು ದೊಡ್ಡ ಫ್ರಿಡ್ಜು ಅಂತ ಅದನ್ನೇನು ತೊಗೊಳಕ್ಕೆ ಹೋಗಲಿಲ್ಲ. ಹಾಗೆ ನೋಡಿದೆ ಒಂದೆರಡು ಇಷ್ಟ ಆಯಿತು, ಚೆನ್ನಾಗಿತ್ತು. ಆ ಕಂಪ್ನಿ ಬ್ರ್ಯಾಂಡ್ಗಳೆಲ್ಲ ಚೆನ್ನಾಗಿತ್ತು, ಐಸ್ ಮೇಕರ್ ಅದೆಲ್ಲ. ಟೈಮ್ ಕೂಡ ತುಂಬಾ ಕಮ್ಮಿ ಇತ್ತು. ನಾವು ಹೋದಾಗಲೇ 7 o'clock ಆಗಿಬಿಟ್ಟಿತ್ತು. 9 o'clock ಅಷ್ಟರಲ್ಲಿ ನಾವು ಎಲ್ಲ ಏನೇನು ಬೇಕು ಎಲ್ಲ ಐಟಮ್ಸ್ಗಳನ್ನೂ ತೊಗೋಬೇಕಾಗಿತ್ತು. ಹಾಗಾಗಿ ತುಂಬ ಜಾಸ್ತಿನೂ ಟೈಮ್ ಇರಲಿಲ್ಲ ನೋಡೋದಕ್ಕೆ. ಒಂದು ನಾಲ್ಕೈದು ನೋಡಿಬಿಟ್ಟು ಅದರಲ್ಲೇ ಒಂದು ರ್ಯಾಂಡಮಾಗಿ ಸೆಲೆಕ್ಟ್ ಮಾಡ್ಕೊಬಿಟ್ಟೆ. ಸ್ವಲ್ಪ ಲುಕ್ ವೈಸ್ ನೋಡಿದೆ, ಮತ್ತು ಕಂಪನಿ ಯಾವ ಕಂಪನಿ ಸ್ವಲ್ಪ ವೆಲ್ ನೋನ್ ಕಂಪನೀಲಿ ತೊಗೊಳ್ಳೋಣ ಅಂತ ಅದನ್ನು ಕೂಡ ನೋಡಿದೆ. ನೆಕ್ಸ್ಟು ವಾಷಿಂಗ್ ಮಿಷಿನು. ಈ ವಾಷಿಂಗ್ ಮಿಷಿನ್ ಅಂತೂ ಕೊಳೆ ಹೋಗುತ್ತೋ ಬಿಡುತ್ತೋ, ಒಂದು ವಾಷಿಂಗ್ ಮಿಷಿನ್ ಅಂತೂ ಎಲ್ಲರ ಮನೇಲೂ ಇರಲೇಬೇಕು ಅನ್ನೋ ಥರ ಆಗಿಬಿಟ್ಟಿದೆ ಇವಾಗ. ಏನೇ ಆದ್ರೂ ಕೈಯಲ್ಲಿ ವಾಶ್ ಮಾಡಿದ್ದ ಅಷ್ಟು ಕ್ಲೀನ್ನೆಸ್ಸಲ್ಲಿ ವಾಷಿಂಗ್ ಮಿಷಿನಲ್ಲಿ ಬರಲ್ಲ. 1 hour 1.5 hour ಎಷ್ಟೇ ರನ್ ಮಾಡಿದ್ರೂ ಅಷ್ಟೇ. ಟಾಪ್ ಡೋರಲ್ಲಿ ತೊಗೊಳ್ಳೋದು ಫ್ರಂಟ್ ಡೋರಲ್ಲಿ ತೊಗೊಳ್ಳೋದು ಅಂತ ಅದು ಬೇರೆ ಕನ್ಫ್ಯೂಷನ್ ಇತ್ತು. ಜಾಸ್ತಿ ನಾನು ಫ್ರಂಟ್ ಡೋರ್ನ ನೋಡ್ತಾ ಇದ್ದೆ. 7 ಲೀಟರ್, 8 ಲೀಟರ್, 9 ಲೀಟರ್ ಅಂತ ಹೋಗಿ ಕೊನೆಗೆ 10 ಲೀಟರ್ನೇ ತೊಗೊಬಿಟ್ಟೆ. ಒಂದು ಸಿಂಪಲಾಗಿರೋದು ತೊಗೊಳ್ಳೋಣ ಅಂತ ಅಂದ್ಕೊಂಡು ನಾರ್ಮಲ್ ಆಗಿರೋದು, ಸಿಂಪಲ್ ಆಗಿರೋದು ವಾಷಿಂಗ್ ಮಿಷಿನ್ ತೊಗೊಳ್ಳೋಣ ಅಂದ್ಕೊಂಡು ಹೋಗಿ ತುಂಬ ಹೈಯೆಸ್ಟ್ ರೇಂಜಲ್ಲೇ ತೊಗೊಬಿಟ್ಟೆ. ನನ್ನ ಬಜೆಟ್ ಮೀರಿ ಹೋಯ್ತದು. ಕಾರ್ಡಲ್ಲಿ ಕೂಡ ಡಿಸ್ಕೌಂಟ್ ಇತ್ತು, ಹಾಗಾಗಿ 8 litre 10 litre washing machine 8 litre ರೇಂಜಲ್ಲೇ ಸಿಗ್ತಾಯಿತ್ತು. ಹಾಗಾಗಿ ಅದನ್ನೇ ತೊಗೊಂಡೆ. LG ಬ್ರ್ಯಾಂಡಲ್ಲಿ ತೊಗೊಂಡೆ, 5 ಸ್ಟಾರ್ ರೇಟಿಂಗಿಂದು. ಫ್ರಿಜ್ ಕೂಡ ಒಳ್ಳೆ ರೇಟಿಂಗನ್ನೇ ನೋಡಿ ತೊಗೊಂಡೆ. ಈ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗಳು ಎಲ್ಲ ಒಂದೇ ಥರ ಅನಿಸುತ್ತೆ, ಯಾವುದು ಏನು ಅಷ್ಟು ಡಿಫ್ರೆನ್ಸ್ ಅನಿಸಲ್ಲ. ಬಟ್ ರೇಟಿಂಗ್ ವೈಸ್ ಸ್ವಲ್ಪ ನೋಡಬೇಕಾಗುತ್ತೆ, ಮತ್ತು ಕೆಲವೊಂದು ಕಂಪನಿಗಳನ್ನ ನೋಡಿ ತೊಗೋಬೇಕಾಗುತ್ತೆ ಅಷ್ಟೇ. ಈ ವಾಷಿಂಗ್ ಮಿಷಿನ್ ಕೊಡೋ ಅಂಥ ಕ್ಲೀನ್ಲಿನೆಸ್ ಅಂತೂ ಮನೇಲಿರೋ ದೊಡ್ಡವರಂತೂ ಒಪ್ಪೋದೇ ಇಲ್ಲ, ಅವರಿಗೆ ಕೈಯಲ್ಲೇ ವಾಶ್ ಮಾಡಲೇಬೇಕಾಗುತ್ತೆ. ಇನ್ನು ಡೈಲಿ ಯೂಸ್ ಮಾಡೋ ಅಂಥ ಬಟ್ಟೆಗಳು ಅಷ್ಟೇನು ಕೊಳೆ ಆಗಿರಲ್ಲ ಅಂತ ಅದೊಂದೇ ಒಂದು ಕಾರಣಕ್ಕೋಸ್ಕರ ವಾಷಿಂಗ್ ಮಿಷಿನ್ಗೆ ಹಾಕ್ಬೋದು. ಇನ್ನು ತೀರಾ ಕೊಳೆ ಆಗಿರುವಂತಹ ಬಟ್ಟೆಗಳನ್ನಂತೂ ಈ ವಾಷಿಂಗ್ ಮಿಷಿನ್ ಯಾವುದೇ ಲಿಕ್ವಿಡ್ ಹಾಕಿದ್ರು, ಡಿಟರ್ಜೆಂಟ್ ಹಾಕಿದ್ರು ಖಂಡಿತವಾಗ್ಲೂ ವಾಶ್ ಮಾಡಲ್ಲ, ಅದಂತೂ ಗೊತ್ತಿರೋ ವಿಷಯ. ಇಲ್ಲಿ ಟಿವಿಗಳು ಕೂಡ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಇನ್ನು ತುಂಬ ದೊಡ್ಡ ಟಿವಿ ಬೇಡ ಅಂತ, ತುಂಬ ಚಿಕ್ಕದು ಬೇಡ ಅಂತ ಒಂದು ಮೀಡಿಯಮ್ ರೇಂಜಲ್ಲಿ ನೋಡಿದೆ ನಾನು. ನಮಗೆ ಟಿವಿ ನೋಡೋದಕ್ಕೂ ಕೂಡ ಟೈಮ್ ಇರಲ್ಲ, ಟಿವಿ ನೋಡೋದಂತೂ ತುಂಬಾ ಕಮ್ಮಿ, ಬಟ್ ಇರಲಿ ಅದು ಒಂದು ಅಂತ ಒಂದು ನೋಡಿ ತೊಗೊಂಡ್ವಿ. ಸೊ ನಾನು ಯಾವ್ದ್ಯಾವುದು ತೊಗೊಂಡೆ ಈ ಐಟಮ್ಸು, ಯಾವ ಕಂಪ್ನಿದು ಯಾವ ರೇಂಜ್ದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಡೀಟೇಲಾಗಿ ಶೇರ್ ಮಾಡ್ತೀನಿ. ಬಿಲ್ಲಂತೂ ನಾವು ಅಂದ್ಕೊಂಡಿದ್ದಕ್ಕಿಂತ ಬಜೆಟ್ ತುಂಬಾ ಕ್ರಾಸ್ ಆಗೋಯಿತು. ಇನ್ನು ನೈಟ್ ಬಂದು ನಾನು ನನ್ನ ಫೇವ್ರೆಟ್ ಎಗ್ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೆ. ಎಗ್ ಫ್ರೈಡ್ ರೈಸ್ ಮಾಡಿದ ಮೇಲೆ ಸೈಡ್ಸ್ಗೆ ಚಿಕನ್ ಕಬಾಬ್ ಅಂತೂ ಇರಲೇಬೇಕಲ್ವ, ಹಾಗಾಗಿ ಚಿಕನ್ ಕಬಾಬ್ ಕೂಡ ಮಾಡಿದ್ದೆ. ಎರಡೂ ಕೂಡ ನನ್ನ ಫೇವ್ರೆಟ್. ನನಗೆ ಮಾಡೋದಕ್ಕೆ ಸಮಯ ಕಮ್ಮಿ ಇದ್ದಾಗ ನಾನು ಇದನ್ನೇ ಪ್ರಿಫರ್ ಮಾಡ್ತೀನಿ, ನಾನು ತುಂಬ ಇಷ್ಟಪಟ್ಟು ತಿಂತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching.